Film Odyssey three sixty ಅನ್ನೋದು ಒಂದು ಕೋರ್ಸ್ ಅನ್ನೋದ್ರ ಜೊತೆ ಮಾಡ್ತಾ ಇದ್ವಿ. ಕಲಿತಾ ಕಲಿತಾ ಸಿನಿಮಾ ಮಾಡುವಂಥ ಒಂದು ಪ್ರಾಯೋಗಿಕ, ಆ, ಅದಕ್ಕೆ ಫಿಲಮ್ ತ್ರೀ ಸಿಕ್ಸ್ಟಿ ಅಂತ ಇದೀವಿ. ಹದಿನೈದು ಜನ ನಟರನ್ನ ಸೆಲೆಕ್ಟ್ ಮಾಡ್ತಾ ಇದ್ದೀವಿ, ಒಂದು ಹತ್ತು ಜನ ಡೈರೆಕ್ಷನ್ ಟೀಮ್ನ ಸೆಲೆಕ್ಟ್ ಮಾಡ್ತಾ ಇದ್ದೀವಿ, ಒಂದು ಐದು ಜನ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ಸ್ನ ಸೆಲೆಕ್ಟ್ ಮಾಡ್ತಾ ಇದೀವಿ. ಈ ಮೂವತ್ತು ಜನರನ್ನ ತಂಡನ ಇಟ್ಕೊಂಡು ನಾವು ಒಂದು ಫ್ಯೂಚರ್ ಫಿಲಮ್ ಮಾಡ್ತಾ ಇದೀವಿ. ಅದಕ್ಕೆ film Odyssey three sixty ಅಂತ ಹೆಸರಿಟ್ಟಿದ್ದೀವಿ. ಒಡಿಸಿ ತ್ರೀ ಸಿಕ್ಸ್ಟಿಗೆ ಮೊದಲ ರಿಕ್ವೈರ್ಮೆಂಟ್ ಏನು ಅಂದರೆ, ಫಸ್ಟು ಕನ್ನಡ ಓದೋಕ್ಕೆ ಬರೆಯೋಕ್ಕೆ ಬರಬೇಕು, ಸಿನಿಮಾ ಮೇಲೆ ತುಂಬ ಆಸೆ ಇರಬೇಕು. ಸಿನಿಮಾ ಇಂಡಸ್ಟ್ರಿಯಲ್ಲಿ ಅವಕಾಶಗಳು ಸಿಗಲ್ಲ ಅಂತ ತುಂಬ ಅಪ್ಸೆಟ್ ಆಗಿ ಹೋಗಿರುವಂಥವ್ರಿಗೆ ಡೆಫಿನೆಟ್ ಆಗಿ ಹಂಡ್ರೆಡ್ ಪರ್ಸೆಂಟ್ ನಾನು ಸಿನಿಮಾದಲ್ಲಿ ಮಾಡೇ ಮಾಡ್ತೀನಪ್ಪ ಅಂತ ಅನ್ನೋರಿಗೆ ಅಂತಲೇ ಮಾಡಿರುವಂಥ ಒಂದು ಕೋರ್ಸು. ಈ ಕೋರ್ಸ್ಗೆ ಯಾರು ಜಾಯ್ನ್ ಆಗ್ತಾರೆ ಅವರು ಒಂದು ಫ್ಯೂಚರ್ ಫಿಲಮಲ್ಲಿ ಫುಲ್ ಲೆಂತ್ ಫಿಲಮಲ್ಲಿ ಆ್ಯಕ್ಟ್ ಮಾಡ್ತಾರೆ. ಕಲಿತಾ ಕಲಿತಾ ಹೋಗಿ ಒಂದು ಸಿನಿಮಾ ಫ್ಯೂಚರ್ ಫಿಲಮ್ ಮಾಡಿ ಆ ಫ್ಯೂಚರ್ ಫಿಲ್ಮ್ನ ನಾವು ಥಿಯೇಟ್ರಲ್ಲೇ ರಿಲೀಸ್ ಆಗೋವರೆಗೂ ಏನೇನೆಲ್ಲ ಹಂತಗಳು ಬರುತ್ತೆ ಆ ಹಂತಗಳನ್ನು ಕಲ್ಸ್ಕೊಂಡು ಮಾಡೋದೇ ಒಡಿಸಿ ತ್ರೀ ಸಿಕ್ಸ್ಟಿ ಅಂತ.
ಏಕೆ ತಡ ಮಾಡುತ್ತಿರುವೆ? ಯುದ್ಧಕ್ಕೆ ಬಾ, ಯುದ್ಧಕ್ಕೆ ಬಾ, ಯುದ್ಧಕ್ಕೆ ಬಾ.
ಬಡಿಯೋದ ನೋಡಿ, ಬೆಟ್ಟ ಬೆಟ್ಟ ಕಿತ್ತು ಎಸೆಯೋದ ನೋಡಿ.
ಗೊಳಿಸಿದ ಹಾಗೆ, ತನ್ನ ಮಿಂಚಿನ ಮೂಲಕ ದಿಗ್ದರ್ಶನಗೊಳಿಸಿದ ಹಾಗೆ ವಾಲಿಯು ತನ್ನೊಳಗಿನ ಸಮರ ಕಲೆಯನ್ನು ಸಮರ ಕಲೆಯಿಂದ ದಿಗ್ದರ್ಶನಗೊಳಿಸುತ್ತಿದ್ದಾನೆ.
ನಾವು ಕ್ಷತ್ರಿಯರು. ಬಲೆಗೆ ಬಿದ್ದ ಪ್ರಾಣಿಯನ್ನಾಗಲಿ, ಕಾಡಿನಲ್ಲಿ ಸಂಚಾರ ಮಾಡುವ ಪ್ರಾಣಿಯನ್ನಾಗಲಿ ಅಡಗಿ ಕುಳಿತೇ ಬೇಟೆಯಾಡುತ್ತೇವೆ. ವಾಲಿ ಸ್ವರ್ಗಕ್ಕೆ ತೆರಳಿದ. ಸುಗ್ರೀವ ಅವನ ಸಂಸ್ಕಾರವನ್ನು ನೆರವೇರಿಸು.
ಅಂದರೆ ಜಿ ಅಕಾಡೆಮಿಗೆ ಯಾಕೆ ಬರಬೇಕು ಅನ್ನೋದಕ್ಕೆ ಆ, ಎರಡು ವಿಷಯ ನಾನು ಹೇಳ್ತೀನಿ. ಒಂದು ವಿಷಯ ಏನು ಅಂತಂದರೆ, ಒಂದು ಮಾಸ್ಟರ್ಸ್ ಅಂದರೆ ಸಿನಿಮಾದಲ್ಲೇ ಕೆಲಸ ಮಾಡಿರುವಂಥ ಮಾಸ್ಟರ್ಸೇ ಬಂದು ಆ, ಇಲ್ಲಿ ಕ್ಲಾಸಸ್ ತೊಗೊಳ್ತಾರೆ. ನೀವು ಶಶಾಂಕ್ ಸರ್ ಇರ್ಬೋದು, ಇಲ್ಲ ಎ ಪಿ ಅರ್ಜುನ್ ಇರ್ಬೋದು, ಬಹದ್ದೂರ್ ಚೇತನ್ ಇರ್ಬೋದು, ನಮ್ಮ ಗಿರಿರಾಜ್ ಅವರು ಜಟ್ಟ ಮೈತ್ರಿ ಮಾಡಿರೋ ಗಿರಿರಾಜ್ ಅವರು ಇರ್ಬೋದು, ಪ್ರತಿಯೊಬ್ಬರು ಇವಾಗ ಬಂದಿರುವಂಥ ಭಾಸ್ಕರ್ ಅವರು ಇರ್ಬೋದು, ಇಲ್ಲಿ ಬಂದಿರುವಂಥ ಮು- ಪ್ರತಿಯೊಬ್ಬರು ಇಲ್ಲಿ ಬಂದಿರುವಂಥವ್ರೆಲ್ಲರೂ ಸಿನಿಮಾ ಮಾಡ್ತಾ ಇರೋರು, ಸಿನಿಮಾ ಮಾಡಿರೋರೇ ಬಂದು ಇಲ್ಲಿ ಕ್ಲಾಸ್ ತೊಗೊಳ್ತಾರೆ. ಅದೊಂದು ಅವ್ರಿಗೇನಂದರೆ, ನಾ ಇಲ್ಲಿ ಕಲ್ತಿರೋರು ಅಲ್ಟಿಮೇಟ್ ಉದ್ದೇಶ, ಲಾಸ್ಟ್ ಉದ್ದೇಶ ಏನಿರುತ್ತೆ ಅಂತ ಸಿನಿಮಾಗೆ ಹೋಗಬೇಕು ಅನ್ನೋದು ಉದ್ದೇಶ ಇರುತ್ತೆ. ಸಿನಿಮಾಗೆ ಹೋಗಬೇಕು ಅಂತ ಅನ್ನೋರು ಸಿನಿಮಾ ಮಾಡಿರೋರ ಜೊತೆಗೆ ಕಲ್ತ್ರೆ ಸಿನಿಮಾಗೆ ಹೋಗೋಕೆ ಅನುಕೂಲ ಅನ್ನೋದು ಒಂದು ಪ್ಲಸ್ ಪಾಯಿಂಟ್ ಸಿನಿಮಾದು. ಅದು film Odyssey three sixty ಅನ್ನೋದು ಒಂದು ಕೋರ್ಸ್ ಅನ್ನೋದ್ರ ಜೊತೆ ಮಾಡ್ತಾಯಿದ್ವಿ. ಆ ಕೋರ್ಸ್ ಏನು ಹೇಗಿರುತ್ತೆ ಅಂತಂದರೆ, ಡಿಸೈನ್ ಮಾಡಿರೋದೇನೆಂದರೆ, ಬಿ ಎಂ ಗಿರಿರಾಜ್ ಜಟ್ಟ ಮೈತ್ರಿ ಮಾಡಿದ್ದ ಡೈರೆಕ್ಟ್ರ್ ಬಂದ್ಬಿಟ್ಟು ಒಂದು ನಾನ್ ಪ್ರೊಡಕ್ಷನಲ್ಲಿ ಅವರೊಂದು ಫ್ಯೂಚರ್ ಫಿಲಮ್ ಮಾಡ್ತಾಯಿದ್ದಾರೆ. ಈ ಫ್ಯೂಚರ್ ಫಿಲಮ್ ಶುರು ಆಗೋಕ್ಕಿಂತ ಮುಂಚೆ ಆ, ಒಂದು ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಒಂದು ವರ್ಕ್ಶಾಪ್ ಮಾಡಿ ಸಿನಿಮಾ ಬಿಗಿನಿಂಗಿಂದ ಎಂಡ್ವರೆಗೂ, ಅಂದರೆ ಒಂದು ಸಿನಿಮಾ ಕಾನ್ಸೆಪ್ಟು ಶುರು ಆದಾಗಲಿಂದ ಸಿನಿಮಾ ರಿಲೀಸ್ ಆಗೋ ಹಂತದವರೆಗೂ ಬರೋಕ್ಕೆ ಏನೇನೆಲ್ಲ ಬೇಕು, ಆ್ಯಕ್ಟರ್ ಇರ್ಬೋದು, ಆ್ಯಕ್ಟರ್ಸ್ಗಿರ್ಬೋದು, ಡೈರೆಕ್ಟರ್ಸ್ಗಿರ್ಬೋದು, ಈ ಮೂರು ಹಂತದಲ್ಲಿ ಬರುವಂಥ ಎಲ್ಲರಿಗೂ ಒಂದು ಸಿನಿಮಾ ಕಲಿಸ್ಕೊಡ್ಬೇಕು. ಅದ್ರ ಜೊತೆಗೆ ಕಲಿತು ಸಿನಿಮಾ ಮಾಡಬೇಕು ಅನ್ನೋದು, ಕಲಿತಾ ಕಲಿತಾ ಸಿನಿಮಾ ಮಾಡುವಂಥ ಒಂದು ಪ್ರಾಯೋಗಿಕ, ಅದಕ್ಕೆ ಫಿಲಮ್ ತ್ರೀ ಸಿಕ್ಸ್ಟಿ ಅಂತ ಇದ್ದೀವಿ. ಅದರಲ್ಲಿ ಹದಿನೈದು ಜನ ನಟರನ್ನ ಸೆಲೆಕ್ಟ್ ಮಾಡ್ತಾ ಇದ್ದೀವಿ, ಒಂದು ಹತ್ತು ಜನ ಡೈರೆಕ್ಷನ್ ಟೀಮ್ನ ಸೆಲೆಕ್ಟ್ ಮಾಡ್ತಾ ಇದ್ದೀವಿ, ಒಂದು ಐದು ಜನ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ಸ್ನ ಅಂತ ಸೆಲೆಕ್ಟ್ ಮಾಡ್ತಾ ಇದ್ದೀವಿ. ಈ ಮೂವತ್ತು ಜನರನ್ನ ತಂಡನ ಇಟ್ಕೊಂಡು ನಾವೊಂದು ಫ್ಯೂಚರ್ ಫಿಲಮ್ ಮಾಡ್ತಾ ಇದ್ದೀವಿ. ಅದಕ್ಕೆ film Odissi three sixty ಅಂತ ಹೆಸರಿಟ್ಟಿದ್ದೀವಿ. ಗಿರಿರಾಜ್ ಅವರು ಒಂದು ಅದ್ಭುತವಾದಂಥ ಒಂದು ಕತೆ ಮಾಡಿದ್ದಾರೆ. ಅದರದ್ದು ಸ್ಕ್ರಿಪ್ಟ್ ವರ್ಕ್ಗಳೆಲ್ಲ ಶುರು ಆಗ್ತಾ ಇದ್ದಾವೆ ಇವಾಗ. ಆ ಒಂದು ಸಿನಿಮಾನ ಕಲಿತಾ ಕಲಿತಾ ಹೋಗಿ ಒಂದು ಸಿನಿಮಾ ಫ್ಯೂಚರ್ ಫಿಲಮ್ ಮಾಡಿ, ಆ ಫ್ಯೂಚರ್ ಫಿಲ್ಮ್ನ ನಾವು ಥಿಯೇಟ್ರಲ್ಲೇ ರಿಲೀಸ್ ಮಾಡೋ ಹಂತದಲ್ಲಿ ವರೆಗೂ, ಸಿನಿಮಾ ರಿಲೀಸ್ ಆಗ ಆಗೋವರೆಗೂ ಏನೇನೆಲ್ಲ ಹಂತಗಳು ಬರುತ್ತೆ ಆ ಹಂತಗಳನ್ನು ಕಲಿಸ್ಕೊಂಡು ಮಾಡೋದೇ ಅದು ಒಡಿಸಿ ತ್ರೀ ಸಿಕ್ಸ್ಟಿ ಅಂತ.
ನಾವು ಜೀವನದಲ್ಲಿ ಕನಸು ಅಂತ ಕಾಣ್ತೀವಲ್ಲ, ಅದು ನಮ್ಮ ಜೀವನ. ವಿಶೇಷವಾದ ಕನಸು ಏನು ಕಾಣ್ತೀವಲ್ಲ ಅದೇ ಸಿನಿಮಾ. ಹಂಗಾಗಿ ವಿಶೇಷವಾಗಿ ಕನಸು ಕಾಣಬೇಕು ಅಂತ ಇರುವಂಥವ್ರು, ಮತ್ತೆ ವಿಶೇಷವಾಗಿ ಏನೋ ಸಾಧನೆ ಮಾಡಬೇಕು ಸಿನಿಮಾದಲ್ಲಿ ಅಂತ ಇರುವಂಥವ್ರಿಗೆ ಒಂದು ಬೇಸಿಕ್ ನಾಲೆಡ್ಜ್ನ, ಒಂದು ಬೇಸಿಕ್ ಎಜುಕೇಷನ್ನ ನೀಡೋದಕ್ಕೆ ಅಂತಂದ್ಬಿಟ್ಟು ಈ ಅಕಾಡೆಮಿ ಶುರುವಾಗಿದೆ.
ಈ ಒಂದು ಅಕಾಡೆಮಿಯಿಂದ ನೀವು ಯಾರ್ಯಾರು ನಿಮ್ಮ ಕನಸುಗಳನ್ನ ಆ, ಇಟ್ಕೊಂಡು ಒಂದು ಜರ್ನಿ ಶುರು ಮಾಡ್ತೀರಾ, ನಿಮ್ಗೆಲ್ರಿಗೂ ಆಲ್ the best. Prithvi ಹೇಳ್ದಂಗೆ ಎಷ್ಟು ಸಮಯ ಬೇಕಾಯ್ತು ಪೃಥ್ವಿಗೆ ದಿಯಾ ಮಾಡ್ಲಿಕ್ಕೆ ಅನ್ನೋದು ಅವ್ರು ಹೇಳಿದ್ದಾರೆ. ಅಂಡ್ ನಾನು ನಾರ್ತ್ ಕರ್ನಾಟಕದಿಂದ ಬಂದು ಇಲ್ಲಿ ಇಂಜಿನಿಯರಿಂಗ್ ಬಂದಿದ್ದು. ಅವ್ರು ಎಂ ಬಿ ಎಲ್ಲ ಮುಗಿಸ್ಕೊಂಡು ಬಂದ್ರು, ನಾನು ಅರ್ಧಕ್ಕೆ ಬಿಟ್ಟು ಬಂದೆ. ಬಟ್ ಎರಡು ಜರ್ನಿ ಶುರುವಾಗಿದ್ದು almost two thousand eighteen, two thousand nineteen I think ಅಲ್ವಾ? ಸೊ ಇಲ್ಲಿ ಸಮಯ ಬೇಕು. ಆಕ್ಟಿಂಗ್ ಕ್ಲಾಸ್ ಮುಗಿಸಿದ ತಕ್ಷಣನೇ ದಯವಿಟ್ಟು ಕನಸುಗಳು ಎಷ್ಟೇ ದೊಡ್ಡದಾಗಿದ್ರು ಆ, ಆ, ಯಾವತ್ತೂ ಹಿಂಜರಿಬೇಡ್ರಿ, ಬೇಜಾರಾಗ್ಬೇಡ್ರಿ. ಇಲ್ಲಿ ಸಮಯ ಹಿಡಿಯುತ್ತೆ. ನಿರ್ದೇಶಕರಾಗಿ ಮನ್ಸೂರಿ ಅವ್ರಿಗಾಗ್ಲಿ ಅಥವಾ ಇಲ್ಲಿ ಕೂತಿರುವಂತ ಆ, ಹಿರಿಯರಿಗಾಗ್ಲಿ ಎಲ್ರಿಗೂ ಕೂಡ ಸಮಯ ಹಿಡಿದಿದೆ. ಸೊ ಪೇಷನ್ಸ್ ಇಟ್ಕೊಳ್ಳಿ, ಆ, ಹೆಜ್ಜೆ ಹೆಜ್ಜೆಗೂ ಕಲಿತಾ ಹೋಗಿ.
ಸಿನಿಮಾಗಳಲ್ಲಿ ನಾನು ಅಭಿನಯಿಸಬೇಕು, ಅಲ್ಲಿ ಹೆಸರನ್ನು ಮಾಡಬೇಕು, ಸ್ಕ್ರೀನ್ ಮೇಲೆ ನಾನು ಕಾಣಿಸ್ಕೋಬೇಕು ಅಂತ ಕನಸು ಕಾಣ್ತಾರೆ. ಅದು ಕನಸು ಕಂಡ್ರೆ ಮಾತ್ರ ಆಗೋದಿಲ್ಲ, ಅದಕ್ಕೆ ಅದರದೇ ಆದ ಸಿದ್ಧತೆಗಳು, ತಯಾರಿಗಳು ಬೇಕಾಗುತ್ತೆ. ಸಿನಿಮಾ ಕಲಿಯೋಣ, ತಿಳಿಯೋಣ, ಜೊತೆಗೆ ಸಾಗೋಣ.
ಒಡಿಸಿ ತ್ರೀ ಸಿಕ್ಸ್ಟಿಗೆ ಮೊದಲು ರಿಕ್ವೈರ್ಮೆಂಟ್ ಏನು ಅಂದರೆ, ಫಸ್ಟು ಕನ್ನಡ ಓದೋಕ್ಕೆ ಬರೆಯೋಕ್ಕೆ ಬರಬೇಕು, ಮೊದಲೇ ರಿಕ್ವೈರ್ಮೆಂಟು. ಎರಡನೇ ರಿಕ್ವೈರ್ಮೆಂಟು ಸಿನಿಮಾ ಮೇಲೆ ತುಂಬ ಆಸೆ ಇರಬೇಕು. ಅಂದರೆ ಈ ಏನಾಗಿರುತ್ತೆ ಅಂದರೆ, ಈ ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿಯವ್ರಿಗೆಲ್ಲರಿಗೂ ಅದಾದಮೇಲೆ ತುಂಬ ಜನ ಸಿನಿಮಾ ಇಂಡಸ್ಟ್ರಿಯಿಂದ ಅಪ್ಸೆಟ್ ಆಗಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ಅವಕಾಶಗಳು ಸಿಗಲ್ಲ ಅಂತ ತುಂಬ ಅಪ್ಸೆಟಾಗಿ ಹೋಗಿರೋ ಅಂಥವ್ರಿಗೆ ಡೆಫಿನೆಟಾಗಿ ಹಂಡ್ರೆಡ್ ಪರ್ಸೆಂಟ್ ನಾನು ಸಿನಿಮಾದಲ್ಲಿ ಮಾಡೇ ಮಾಡ್ತೀನಪ್ಪ ಅಂತ ಅನ್ನೋರಿಗೆ ಅಂತಲೇ ಮಾಡಿರುವಂಥ ಒಂದು ಕೋರ್ಸು. ಹಂಡ್ರೆಡ್ ಪರ್ಸೆಂಟ್ ನೀನು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತೀಯ, ಅದು ಮುಖ್ಯವಾದ ಪಾತ್ರಗಳಲ್ಲೇ ಮಾಡ್ತೀಯ, ಫ್ರೀ ಇರೋದಿಲ್ಲ, ಅದಕ್ಕೆ ಅಂತ ಒಂದು ಸಣ್ಣ ಫೀಸ್ ತೊಗೊಳ್ತೀವಿ. ಆ ಫೀಸ್ ತೊಗೊಂಡೇ ಆ ಕೋರ್ಸ್ ಇರುತ್ತೆ. ಆ, ಆ ಕೋರ್ಸ್ ಜಾಯ್ನ್ ಆಗಿರೋರು ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಕೆಲಸ ಮಾಡ್ಬೋದು, ನಟರಾಗಿ ಕೆಲಸ ಮಾಡ್ಬೋದು. ಆ, ಯಾರಿಗೆಲ್ಲ ಅವಕಾಶಗಳು ಸಿಕ್ಕಿರಲ್ಲ ಇಲ್ಲಿವರೆಗೂ, ಎಲ್ಲೆಲ್ಲೋ ಓಡಾಡಿರ್ತಾರೆ, ಬೇರೆ ಕಡೆ ಎಲ್ಲೆಲ್ಲೋ ಹೋಗಿರ್ತಾರೆ, ಸಿನಿಮಾದಲ್ಲಿ ಅವಕಾಶ ಇಲ್ಲ, ಅವಕಾಶ ಸಿಕ್ಕಿಲ್ಲ ಅಂತ ಅನ್ನೋರಿಗೆ ಅಂತಲೇ ಮಾಡಿರುವಂಥ ಒಂದು ಇದು ಕೋರ್ಸು. ಡೆಫಿನೆಟ್ಟಾಗಿ ಈ ಕೋರ್ಸಿಗೆ ಯಾರು ಜಾಯ್ನ್ ಆಗ್ತೀರೋ ಅವರು ಒಂದು ಫ್ಯೂಚರ್ ಫಿಲಮಲ್ಲಿ, ಫುಲ್ ಲೆಂತ್ ಫಿಲಮಲ್ಲಿ ಆ್ಯಕ್ಟ್ ಮಾಡ್ತಾರೆ.